ಸಿಲಿಕಾನ್ ಸಿಟಿ ಬೆಂಗಳೂರು ಜನರಿಗೆ BWSSB ಈಗ ಬಿಗ್ ಶಾಕ್ ಅನ್ನ ನೀಡಿದೆ. ಬೆಂಗಳೂರಲ್ಲಿ ಇಂದಿನಿಂದ 3 ದಿನ ಕಾವೇರಿ ನೀರು ಬರಲ್ಲ. BWSSB ತುರ್ತು ಕಾಮಗಾರಿ ಹಿನ್ನೆಲೆ ಯಂತ್ರಗಳನ್ನ ಸ್ಥಗಿತ ಮಾಡಲಾಗಿದೆ. ಕಾಮಗಾರಿ ಹಿನ್ನೆಲೆ ಬೆಂಗಳೂರಲ್ಲಿ ವಾಟರ್ ಸಪ್ಲೈ ಬಂದ್. 3 ದಿನ ವಿವಿಧ ಹಂತಗಳಲ್ಲಿ ನೀರು ಪೂರೈಕೆಯನ್ನ ಸ್ಟಾಪ್ ಮಾಡ್ತಾರೆ. ಇಂದು ಮತ್ತು ನಾಳೆ ನಾಡಿದ್ದು 3 ದಿನಗಳ ಕಾಲ ಕಾವೇರಿ ನೀರು ಬರಲ್ಲ. ಕಾವೇರಿ 5ನೇ ಹಂತದ ನೀರು ಬಂದ್ ಮಾಡಲಾಗುತ್ತೆ. ಒಟ್ಟು 60 ಗಂಟೆಗಳ ಕಾಲ ಕಾವೇರಿ ನೀರನ್ನ ಬಂದ್ ಮಾಡ್ತಾರೆ. ಅಗತ್ಯ ನೀರ ಸಂಗ್ರಹಿಸಿ ಇಟ್ಟುಕೊಳ್ಳುವಂತೆ BWSSB ಈಗ ವರದಿಯನ್ನ ಸಲ್ಲಿಕೆ ಮಾಡಿದೆ. ಇನ್ನು ಒಂದು ರೀತಿಯಾಗಿ ಬೆಂಗಳೂರಲ್ಲಿ ಇಂದಿನಿಂದ 3 ದಿನಗಳ ಕಾಲ ಕಾವೇರಿ ನೀರು ಬರಲ್ಲ. BWSSB ತುರ್ತು ಕಾಮಗಾರಿ ಹಿನ್ನೆಲೆ ಯಂತ್ರಗಳನ್ನ ಸ್ಥಗಿತ ಮಾಡಲಾಗುತ್ತೆ. ಇನ್ನು ಕಾಮಗಾರಿ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ವಾಟರ್ ಸಪ್ಲೈ ಬಂದ್ ಆಗುತ್ತೆ. ಒಟ್ಟು 60 ಗಂಟೆಗಳ ಕಾಲ ಕಾವೇರಿ ನೀರಿನ ಪೂರೈಕೆಗೆ ಬ್ರೇಕ್ ಬೀಳುತ್ತೆ. ಸಿಲಿಕಾನ್ ಸಿಟಿಯಲ್ಲಿ 3 ದಿನ ಕಾವೇರಿ ನೀರು ಬಂದು ಇಂದಿನಿಂದ 3 ದಿನಗಳ ಕಾಲ ಕಾವೇರಿ ನೀರಿನ ಪೂರೈಕೆ ಬಂದ್ ಮಾಡಲಾಗುತ್ತೆ. ಇಡೀ ಬೆಂಗಳೂರಲ್ಲಿ 3 ದಿನ ಕಾವೇರಿ ನೀರು ಬರಲ್ಲ. ಹಾಗೆ ತುರ್ತು ನಿರ್ವಹಣೆ ಹಿನ್ನೆಲೆಯಲ್ಲಿ 3 ದಿನ ವಿವಿಧ ಹಂತಗಳಲ್ಲಿ ಪೂರೈಕೆ ಮಾಡೋದು ಬಂದ್ ಮಾಡ್ತಾರೆ. ಕಾವೇರಿ 5ನೇ ಹಂತದ ಕಾಮಗಾರಿ ಹಿನ್ನೆಲೆಯಲ್ಲಿ ಜಲರೇಚಕಗಳು ಸ್ಥಗಿತಗೊಂಡಿರುವಂಥದ್ದು. ಸೆಪ್ಟೆಂಬರ್ 15, 16 ಮತ್ತು 17ರಂದು ಕಾವೇರಿ ನೀರು ಸರಬರಾಜು ಸ್ಥಗಿತಗೊಳ್ಳುತ್ತೆ. 5ನೇ ಹಂತದ ಪಂಪಿಂಗ್ ಸ್ಟೇಷನ್ನಿಂದ ನೀರು ಸಪ್ಲೈಯನ್ನ ಸ್ಟಾಪ್ ಮಾಡ್ತಾರೆ. ಇನ್ನು ಅದೇ ರೀತಿಯಾಗಿ ಇಂದು ಬೆಳಿಗ್ಗೆ 1 ಗಂಟೆಯಿಂದ ಸೆಪ್ಟೆಂಬರ್ 17ರ ಮಧ್ಯಾಹ್ನ 1 ಗಂಟೆಯ ತನಕ ನೀರು ಬಂದ್ ಮಾಡಲಾಗುತ್ತೆ. ಒಟ್ಟು 60 ಗಂಟೆಗಳ ಕಾಲ ಕಾವೇರಿ ನೀರಿನ ಪೂರೈಕೆಗೆ ಬ್ರೇಕ್ ಬೀಳುತ್ತೆ. ಹಾಗಾದರೆ ಅಗತ್ಯ ನೀರು ಸಂಗ್ರಹಿಸಿ ಇಟ್ಟುಕೊಳ್ಳುವಂತೆ ಈಗಾಗಲೇ ಜಲಮಂಡಳಿ ಜನರಿಗೆ ಮನವಿ ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಯಾವಾಗ ನೀರು ವ್ಯತ್ಯಯವಾಗುತ್ತೆ? ಹಾಗಾದ್ರೆ ಮಧ್ಯಾಹ್ನ 1ರವರೆಗೆ ಒಟ್ಟು 60 ಗಂಟೆಗಳ ಕಾಲ ನೀರನ್ನ ಬಂದ್ ಮಾಡ್ತಾರೆ. ಇಂದಿನಿಂದ 3 ದಿನಗಳ ಕಾಲ ಕಾವೇರಿ ನೀರು ಬೆಂಗಳೂರಿನಲ್ಲಿ ಬಂದ್ ಆಗಲಿದೆ. ಒಟ್ಟು 60 ಗಂಟೆಗಳ ಕಾಲ ಕಾಮಗಾರಿ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ವಾಟರ್ ಸಪ್ಲೈ ಬಂದ್ ಮಾಡಲಾಗುತ್ತೆ. ಅಗತ್ಯ ನೀರನ್ನ ಸಂಗ್ರಹಿಸಿ ಇಟ್ಟುಕೊಳ್ಳುವಂತೆ ಈಗಾಗಲೇ BWSSB ಮನವಿ ಕೂಡ ಮಾಡಿದ್ದಾರೆ. ಕಾವೇರಿ 5ನೇ ಹಂತದ ನೀರು ಪಂಪಿಂಗ್ ಸ್ಟೇಷನ್ ಬಂದ್ ಆಗಿರುವ ಹಿನ್ನೆಲೆಯಲ್ಲಿ 3 ದಿನಗಳ ಕಾಲ ಕಾವೇರಿ ನೀರನ್ನ ಸ್ಥಗಿತಗೊಳಿಸಿದ್ದಾರೆ. ಕಾಮಗಾರಿ ಹಿನ್ನೆಲೆ ಬೆಂಗಳೂರಲ್ಲಿ ವಾಟರ್ ಸಪ್ಲೈ ಬಂದ್ ಆಗಲಿದೆ. ಇನ್ನು BWSSB ತುರ್ತು ಕಾಮಗಾರಿ ಹಿನ್ನೆಲೆಯಲ್ಲಿ ಯಂತ್ರಗಳನ್ನು ಸ್ಥಗಿತಗೊಳಿಸಿದ್ದಾರೆ.
ಒಟ್ಟು 3 ದಿನ ವಿವಿಧ ಹಂತಗಳಲ್ಲಿ ನೀರು ಪೂರೈಕೆ ಮಾಡೋದನ್ನ ಸ್ಟಾಪ್ ಮಾಡ್ತಾರೆ. ಇಂದು, ನಾಳೆ, ನಾಡಿದ್ದು 3 ದಿನ ಕಾವೇರಿ ನೀರು ಹಾಗಾದ್ರೆ ಬರಲ್ಲ. ಕಾವೇರಿ 5ನೇ ಹಂತದ ನೀರು ಪಂಪಿಂಗ್ ಸ್ಟೇಷನ್ ಬಂದ್ ಮಾಡಲಾಗುತ್ತೆ. ಒಟ್ಟು 60 ಗಂಟೆಗಳ ಕಾಲ ಕಾವೇರಿ ನೀರಿನ ಪೂರೈಕೆಗೆ ಬ್ರೇಕ್ ಬೀಳುತ್ತೆ. ಅಗತ್ಯ ನೀರನ್ನ ಸಂಗ್ರಹಿಸಿ ಇಟ್ಟುಕೊಳ್ಳುವಂತೆ ಈಗಾಗಲೇ BWSSB ಮನವಿ ಕೂಡ ಮಾಡಿದ್ದಾರೆ. ತುರ್ತು ಇದ್ರೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗುತ್ತೆ. ಗಾರ್ಬೇಜ್ ಸಿಟಿ ಆಗುತ್ತಾ ಸಿಲಿಕಾನ್ ಸಿಟಿ ಬೆಂಗಳೂರು. ಇಂದಿನಿಂದ ಬೆಂಗಳೂರಲ್ಲಿ ಕಸ ವಿಲೇವಾರಿಯನ್ನ ಸ್ಥಗಿತಗೊಳಿಸಿದ್ದಾರೆ. ಇನ್ನು ಗಾರ್ಬೇಜ್ ಸಿಟಿ ಆಗುತ್ತಾ ಸಿಲಿಕಾನ್ ಸಿಟಿ ಬೆಂಗಳೂರು. ಕಸ ಸಂಗ್ರಹ, ಆಟೋ, ಲಾರಿಗಳ ಸಂಚಾರ ಬಂದ್ ಬಂದ್. ಮೇ 1ರಂದು ಕೆಲಸ ಕಾಯಂ ಭರವಸೆಯನ್ನ ನೀಡಿದ್ದ ಸಿಎಂ ಸಿದ್ದರಾಮಯ್ಯ ಕೆಲಸ ಕಾಯಂ ಭರವಸೆ ಈಡೇರದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಮಾಡಲಿದ್ದಾರೆ. 4000 ಕಸದ ಆಟೋ, 700 ಕಸದ ಲಾರಿ, ಕಸದ ಆಟೋ ಹಾಗೂ ಲಾರಿ ಡ್ರೈವರ್ ಸಹಾಯಕರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಂದಿನಿಂದ ಬೆಂಗಳೂರಲ್ಲಿ ಕಸ ಸಿಲಿಕಾನ್ ಸಿಟಿಯಲ್ಲಿ ಕಸ ವಿಲೇವಾರಿ ಸ್ಥಗಿತಗೊಳಿಸಿದ್ದಾರೆ. ಮೇ 1ರಂದು ಕೆಲಸ ಕಾಯಂ ಭರವಸೆಯನ್ನ ನೀಡಿದ್ರು ಸಿಎಂ ಸಿದ್ದರಾಮಯ್ಯನವರು. ಆದರೆ ಈಗ 4000 ಕಸದ ಆಟೋ ಹಾಗೆ 700 ಕಸದ ಲಾರಿಗಳನ್ನ ಸ್ಟಾಪ್ ಮಾಡಿದ್ದಾರೆ. ಇನ್ನು ಒಂದು ರೀತಿಯಾಗಿ ಕಸದ ಆಟೋ, ಲಾರಿ ಡ್ರೈವರ್ ಸಹಾಯಕರು ಮುಷ್ಕರವನ್ನ ಮಾಡ್ತಾ ಇರುವಂತದ್ದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರ ಕಾಯಂಗೆ ಇಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ. ಸಿಎಂ ಕೊಟ್ಟ ಭರವಸೆ ಕೇವಲ ಭರವಸೆ ಆಯ್ತಾ ಅನ್ನೋದು ಇಲ್ಲಿ ಒಂದು ರೀತಿಯಾಗಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಪೌರ ಕಾರ್ಮಿಕರಿಗೆ ಕೊಟ್ಟ ಮಾತು ತಪ್ಪಿದ್ರ ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು? ಕಸದ ಲಾರಿ ಹಾಗೂ ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರನ್ನ ಕಾಯಂ ಮಾಡ್ತೀನಿ ಅಂತ ಟೊಳ್ಳು ಭರವಸೆಯನ್ನ ನೀಡಿದ್ರು ಅನ್ನೋದು ಇಲ್ಲಿ ಒಂದ್ ರೀತಿಯಾಗಿ ಗೊತ್ತಾಗ್ತಾ ಇದೆ. ಸಿಎಂ ಕೊಟ್ಟ ಭರವಸೆ ಈಡೇರಿಕೆಗೆ ಒತ್ತಾಯಿಸಿ ಕಸದ ಲಾರಿ, ಟಿಪ್ಪರ್ ಚಾಲಕರು, ಸಹಾಯಕರು ಮುಷ್ಕರಕ್ಕೆ ಕರೆ ನೀಡಿದ್ರು. ಆದ್ರೆ ಇನ್ನೂ ಕೂಡ ಅದನ್ನ ಈಡೇರಿಸಿಲ್ಲ. ರಾಜಧಾನಿಗೆ ತಟ್ಟಲಿದೆ ಕಸದ ಸಂಕಷ್ಟ ಅನ್ನೋದು ಇಲ್ಲಿ ಒಂದ್ ರೀತಿಯಾಗಿ ಗೊತ್ತಾಗ್ತಾ ಇದೆ. ಗಾರ್ಡನ್ ಸಿಟಿ ಈಗ ಗಾರ್ಬೇಜ್ ಸಿಟಿ ಆಗುತ್ತೆ.
ಇನ್ನು ಒಂದು ರೀತಿಯಾಗಿ ಕೆಲಸ ಕಾಯಂ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಸುಳ್ಳು ಭರವಸೆಯನ್ನ ಮಾಡಿದ್ರು ಅನ್ನೋದು ಒಂದು ರೀತಿಯಾಗಿ ಗೊತ್ತಾಗ್ತಾ ಇದೆ. 12,000 ಪೌರ ಕಾರ್ಮಿಕರಿಗೆ ಕಾಯಂ ಮಾಡಿ ಆದೇಶ ಪ್ರತಿಯನ್ನ ನೀಡಿದ್ರು ಸಿಎಂ ಸಿದ್ದರಾಮಯ್ಯನವರು. ಅದೇ ಕಾರ್ಯಕ್ರಮದಲ್ಲಿ ಲಾರಿ ಹಾಗೂ ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರನ್ನ ಕಾಯಂ ಮಾಡ್ತೀನಿ ಅಂತ ತುಂಬಿದ ಸಭೆಯಲ್ಲಿ ಅವರು ಭರವಸೆಯನ್ನ ನೀಡಿದ್ರು. ಆದರೂ ಕೂಡ ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ಆದರೆ ಕಸದ ಲಾರಿ, ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರಿಗೆ ಕಾಯಂ ಕೆಲಸ ಇಲ್ಲಿ ಬ್ರೇಕ್ ಬಿದ್ದಿದೆ.